ಓಂ ಶಾಂತಿ. ಮುರುಳಿಯ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಸಹೋದರ ಸಹೋದರರೆಂದು ತಿಳಿದು ಪರಸ್ಪರದಲ್ಲಿ ಆತ್ಮಿಕ ಪ್ರೇಮದಿಂದಿರಿ. ಸತೋಪ್ರಧಾನರಾಗಬೇಕೆಂದಿದ್ದರೆ ಯಾರದ್ದೇ ಬಲಹೀನತೆಯನ್ನು ನೋಡಬೇಡಿ. ಪ್ರಶ್ನೆ: ಯಾವುದರ ಆಧಾರದಿಂದ ಬಾಬರವರೊಂದಿಗೆ ಪದ್ಮದಷ್ಟು ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ? ಉತ್ತರ: ಬಾಬರವರಿಂದ ಪದ್ಮದಷ್ಟು ಆಸ್ತಿಯನ್ನು ಪಡೆಯಲು ನೆನಪಿನ ಯಾತ್ರೆಯಲ್ಲಿರಿ. ಒಬ್ಬ ತಂದೆಯನ್ನು ಹೊರತುಪಡಿಸಿ ಬೇರೆಲ್ಲ ವಿಚಾರಗಳನ್ನು ಮರೆಯಿರಿ. ಇಂತಹವರು ಈ ರೀತಿ ಮಾಡುತ್ತಾರೆ, ಇವರು ಹೀಗೆ, ಈ ವಿಚಾರಗಳಲ್ಲಿ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಗುರಿ ಬಹಳ ಉನ್ನತವಾಗಿದೆ. ಆದ್ದರಿಂದ ಸದಾ ಸತೋಪ್ರಧಾನರಾಗುವ ಲಕ್ಷ್ಯವನ್ನಿಟ್ಟುಕೊಳ್ಳಿ. ಬಾಬರವರ ಪ್ರೇಮದಲ್ಲಿ ತಲ್ಲೀನರಾಗಿರಿ. ತಮಗೆ ತಾವೇ ಸೂಕ್ಷ್ಮ ಚೆಕಿಂಗ್ ಮಾಡಿಕೊಳ್ಳಿ. ಆಗ ಪೂರ್ತಿ ಆಸ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ. ಓಂ ಶಾಂತಿ. ಈ ಸಮಯದಲ್ಲಿ ಇಲ್ಲಿ ಕುಳಿತಿರುವ ಮಕ್ಕಳಿಗೆ ತಿಳಿದಿದೆ, ಬೇಹದಿನ ತಂದೆ ಪುನಃ ಸತೋಪ್ರಧಾನರನ್ನಾಗಿ ಮಾಡುತ್ತಿದ್ದಾರೆ. ಮೂಲ ಯುಕ್ತಿಯನ್ನು ತಿಳಿಸುತ್ತಿದ್ದಾರೆ. ತಮ್ಮನ್ನ ತಾವು ಆತ್ಮ ಸಹೋದರ ಸಹೋದರ ಎಂದು ತಿಳಿಯಿರಿ. ಮುಖ್ಯ ಶಿಕ್ಷಣವನ್ನ ನೀಡುತ್ತಾರೆ. ಪರಸ್ಪರದಲ್ಲಿ ನಿಮಗೆ ಬಹಳ ಬಹಳ ಆತ್ಮಿಕ ಪ್ರೇಮವಿರಬೇಕು. ಮೊದಲಿಗೆ ಇತ್ತು, ಈಗ ಇಲ್ಲ. ಮೂಲವತನದಲ್ಲಿ ಪ್ರೇಮದ ಮಾತೇ ಇರುವುದಿಲ್ಲ. ಬೇಹದಿನ ತಂದೆ ಬಂದು ಶಿಕ್ಷಣವನ್ನು ನೀಡುತ್ತಾರೆ. ಮಕ್ಕಳೇ, ಇಂದು ನಾಳೆ ಎಂದು ಹೇಳುತ್ತಾ ಹೇಳುತ್ತಾ ಸಮಯ ಮುಗಿಯುತ್ತಾ ಹೋಗುತ್ತಿದೆ. ದಿನ, ತಿಂಗಳು, ವರ್ಷಗಳು ಕಳೆದು ಹೋಗುತ್ತಿವೆ. ಬಾಬರವರು ತಿಳಿಸಿದ್ದಾರೆ, ನೀವು ಲಕ್ಷ್ಮೀನಾರಾಯಣರಾಗಿದ್ದೀರಿ. ಯಾರು ನಿಮ್ಮನ್ನ ಈ ರೀತಿ ತಯಾರು ಮಾಡಿದ್ದರು? ಬಾಬರವರು. ಈ ವಿಚಾರಗಳನ್ನು ಬಾಬರವರು ನಿಮಗೆ ತಿಳಿಸಿದ್ದಾರೆ. ನೀವು ಕೆಳಗೆ ಹೇಗೆ ಇಳಿಯುತ್ತೀರಿ? ಮೇಲಿಂದ ಹೇಗೆ ಇಳಿಯುತ್ತಾ ಇಳಿಯುತ್ತಾ ಸಮಯ ಮುಗಿಯುತ್ತಾ ಹೋಗುತ್ತಿದೆ. ಆ ದಿನಗಳು ಮುಗಿಯಿತು, ಮಾಸಗಳು ಮುಗಿಯಿತು, ವರ್ಷಗಳು ಮುಗಿಯಿತು, ಸಮಯವೂ ಸಹ ಮುಗಿಯಿತು. ನೀವು ತಿಳಿದುಕೊಂಡಿದ್ದೀರಿ, ಮೊದಮೊದಲು ನಾವು ಸತೋಪ್ರಧಾನರಾಗಿದ್ದೆವು. ನಮ್ಮಲ್ಲಿ ಪರಸ್ಪರ ಬಹಳ ಪ್ರೇಮವಿತ್ತು. ಬಾಬರವರು ನೀವೆಲ್ಲ ಸಹೋದರರಿಗೆ ಶಿಕ್ಷಣವನ್ನು ನೀಡಿದ್ದಾರೆ. ನೀವು ಸಹೋದರ ಸಹೋದರರ ನಡುವೆ ಪರಸ್ಪರದಲ್ಲಿ ಬಹಳ ಪ್ರೀತಿ ಇರಬೇಕು. ನಾನು ನಿಮ್ಮ ತಂದೆಯಾಗಿದ್ದೇನೆ. ಎಷ್ಟು ಪ್ರೀತಿಯಿಂದ ನಾನು ನಿಮ್ಮನ್ನ ಸಂಭಾಲನೆ ಮಾಡುತ್ತೇನೆ. ನಿಮ್ಮನ್ನ ತಮೋಪ್ರಧಾನರಿಂದ ಸತೋಪ್ರಧಾನರನ್ನಾಗಿ ಮಾಡುತ್ತೇನೆ. ನಿಮ್ಮ ಗುರಿ ಉದ್ದೇಶವು ಸತೋಪ್ರಧಾನರಾಗುವುದಾಗಿದೆ. ಎಷ್ಟು ಎಷ್ಟು ನಾವು ಸತೋಪ್ರಧಾನರಾಗುತ್ತೇವೆ ಅಷ್ಟು ಖುಷಿಯಲ್ಲಿ ಇರುತ್ತೇವೆ ಎಂದು ತಿಳಿದಿದ್ದೀರಿ. ನಾವು ಸತೋಪ್ರಧಾನರಾಗಿದ್ದೆವು. ನಾವು ಸಹೋದರ ಸಹೋದರರು ಪರಸ್ಪರದಲ್ಲಿ ಬಹಳ ಪ್ರೀತಿಯಿಂದ ಇದ್ದೆವು. ಈಗ ಬಾಬರವರ ಮೂಲಕ ನಮಗೆ ತಿಳಿದಿದೆ, ನಾವು ದೇವತೆಗಳು ಪರಸ್ಪರ ಬಹಳ ಪ್ರೀತಿಯಿಂದ ಇದ್ದೆವು. ಈ ದೇವತೆಗಳ ಹಾಗೂ ಸ್ವರ್ಗದ ಬಹಳ ಮಹಿಮೆ ಇದೆ. ನೀವು ಸಹ ಸ್ವರ್ಗದ ನಿವಾಸಿಗಳಾಗಿದ್ದೀರಿ. ತದನಂತರ ಇಂದು ನಾಳೆ ಎನ್ನುತ್ತಾ ಕೆಳಗೆ ಇಳಿಯುತ್ತಾ ಬಂದಿದ್ದೀರಿ. ಒಂದನೇ ತಾರೀಕಿನಿಂದ ಹಿಡಿದು ಈ ದಿನ ಐದು ಸಾವಿರ ವರ್ಷದಲ್ಲಿ ಬಾಕಿ ಸ್ವಲ್ಪ ವರ್ಷಗಳು ಮಾತ್ರ ಉಳಿದಿದೆ. ಪ್ರಾರಂಭದಿಂದ ನೀವು ಹೇಗೆ ಪಾತ್ರವನ್ನು ಅಭಿನಯಿಸುತ್ತಾ ಬಂದಿದ್ದೀರಿ ಎಂಬುದೆಲ್ಲ ಬುದ್ಧಿಯಲ್ಲಿದೆ. ಈಗ ದೇಹ ಅಭಿಮಾನವಿರುವ ಕಾರಣ ಪರಸ್ಪರದಲ್ಲಿ ಆ ಪ್ರೀತಿ ಇಲ್ಲ. ಒಬ್ಬರು ಮತ್ತೊಬ್ಬರ ಬಲಹೀನತೆಯನ್ನೇ ನೋಡುತ್ತಿದ್ದಾರೆ. ಇಂತಹವರು ಈ ರೀತಿ ಇದ್ದಾರೆ. ದೇಹಿ ಅಭಿಮಾನಿಯಾಗಿದ್ದಾಗ ಈ ರೀತಿ ಯಾರದ್ದೇ ಬಲಹೀನತೆಯನ್ನ ಹುಡುಕುತ್ತಿರಲಿಲ್ಲ. ಪರಸ್ಪರದಲ್ಲಿ ಬಹಳ ಪ್ರೀತಿ ಇತ್ತು. ಈಗ ಪುನಃ ಅದೇ ಸ್ಥಿತಿಯನ್ನ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಇಲ್ಲಂತೂ ಒಬ್ಬರು ಮತ್ತೊಬ್ಬರನ್ನ ಪರಸ್ಪರದಲ್ಲಿ ಹೊಡೆದಾಡುವ, ಜಗಳವಾಡುವ ದೃಷ್ಟಿಯಿಂದಲೇ ನೋಡುತ್ತಾರೆ. ಇದು ಯಾವಾಗ ಸಮಾಪ್ತಿಯಾಗುತ್ತದೆ? ಇದನ್ನ ಸಹ ಬಾಬರವರು ತಿಳಿಸಿಕೊಡುತ್ತಾರೆ. ಮಕ್ಕಳೇ, ನೀವೇ ಪೂಜ್ಯ ದೇವತೆಗಳಾಗಿದ್ದೀರಿ. ತದನಂತರ ನಿಧಾನ ನಿಧಾನವಾಗಿ ಕೆಳಗೆ ಇಳಿಯುತ್ತಾ ನೀವು ತಮೋಪ್ರಧಾನರಾಗಿದ್ದೀರಿ. ನೀವು ಎಷ್ಟು ಸಿಹಿಯಾಗಿದ್ದೀರಿ. ಈಗ ಪುನಃ ಇದೇ ರೀತಿ ಮಧುರರಾಗಿರಿ. ನೀವು ಸುಖದಾಯಿಯಾಗಿದ್ದವರು ಈಗ ದುಃಖದಾಯಿಯಾಗಿದ್ದೀರಿ. ರಾವಣ ರಾಜ್ಯದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ದುಃಖವನ್ನು ನೀಡಲು ಕಾಮವಿಕಾರವನ್ನು ಪ್ರಯೋಗಿಸಲಾರಂಭಿಸಿದ್ದೀರಿ. ಸತೋಪ್ರಧಾನರಾಗಿದ್ದಾಗ ಕಾಮವಿಕಾರವನ್ನು ಪ್ರಯೋಗಿಸುತ್ತಲಿರಲಿಲ್ಲ. ನಿಮ್ಮ ಈ ಐದು ವಿಕಾರ ಎಷ್ಟು ದೊಡ್ಡ ಶತ್ರುವಾಗಿದೆ. ಇದಾಗಿದೆ ವಿಕಾರಿ ಪ್ರಪಂಚ. ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ರಾಮರಾಜ್ಯವೆಂದು ಯಾವುದಕ್ಕೆ ಕರೆಯುತ್ತಾರೆ ಹಾಗೂ ರಾವಣನ ರಾಜ್ಯವೆಂದು ಯಾವುದಕ್ಕೆ ಕರೆಯುತ್ತಾರೆ? ಇಂದು ನಾಳೆ ಎನ್ನುತ್ತಾ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮುಗಿದು ಹೋಯಿತು. ಈಗ ಕಲಿಯುಗವೂ ಸಹ ಸಮಾಪ್ತಿಯಾಗುವಂತಹದಿದೆ. ನೀವೇ ಸತೋಪ್ರಧಾನರಿಂದ ತಮೋಪ್ರಧಾನರಾಗಿದ್ದೀರಿ. ನಿಮ್ಮ ಆತ್ಮಿಕ ಖುಷಿ ಮಾಯವಾಗಿದೆ. ನಿಮ್ಮ ಆಯಸ್ಸು ಸಹ ಚಿಕ್ಕದಾಗಿದೆ. ಈಗ ನಾನು ಬಂದಿದ್ದೇನೆ, ಅವಶ್ಯವಾಗಿ ನಿಮ್ಮನ್ನ ಸತೋಪ್ರಧಾನರನ್ನಾಗಿ ಮಾಡುತ್ತೇನೆ. ನೀವೇ ಕರೆದಿದ್ದೀರಿ, ಪತಿತ ಪಾವನ ಬನ್ನಿ ಎಂದು. ಬಾಬಾ ತಿಳಿಸಿಕೊಡುತ್ತಾರೆ, ಐದು ಸಾವಿರ ವರ್ಷಗಳ ನಂತರದಲ್ಲಿ ಸಂಗಮ ಯುಗ ಬಂದಾಗ ನಾನು ಬರುತ್ತೇನೆ. ಈಗ ನೀವು ತಮ್ಮನ್ನ ತಾವು ಆತ್ಮ ಎಂದು ತಿಳಿದು ತಂದೆಯನ್ನ ನೆನಪು ಮಾಡಿ. ಎಷ್ಟು ನೆನಪಿನಲ್ಲಿ ಇರುತ್ತೀರಿ ಅಷ್ಟು ಕಾಮನೆಗಳು ಹೊರಟು ಹೋಗುತ್ತದೆ. ನೀವು ಸತೋಪ್ರಧಾನರಾಗಿದ್ದಾಗ ನಿಮ್ಮಲ್ಲಿ ಯಾವುದೇ ಕಾಮನೆಗಳು ಇರಲಿಲ್ಲ. ನೀವು ತಮ್ಮನ್ನ ತಾವು ದೇವಿ ದೇವತೆಗಳೆಂದು ಕರೆಸಿಕೊಳ್ಳುತ್ತಿದ್ದೀರಿ. ಈಗ ಈ ಬಲಹೀನತೆಗಳನ್ನು ಹೇಗೆ ತೆಗೆದುಹಾಕಬೇಕು? ಅಶಾಂತಿ ಆತ್ಮಕ್ಕೆ ಆಗುತ್ತದೆ. ಈಗ ತಮ್ಮನ್ನ ತಾವು ಪರಿಶೀಲಿಸಿಕೊಳ್ಳಬೇಕು. ನಾವು ಅಶಾಂತರು ಏಕೆ ಆಗಿದ್ದೇವೆ? ನಾವು ಸಹೋದರ ಸಹೋದರರಾಗಿದ್ದಾಗ ನಮ್ಮ ನಡುವೆ ಬಹಳ ಪ್ರೀತಿ ಇತ್ತು. ಈಗ ಪುನಃ ತಂದೆ ಬಂದಿದ್ದಾರೆ, ಹೇಳುತ್ತಾರೆ, ತಮ್ಮನ್ನ ತಾವು ಆತ್ಮ ಸಹೋದರ ಸಹೋದರರೆಂದು ತಿಳಿಯಿರಿ. ಪರಸ್ಪರದಲ್ಲಿ ಪ್ರೇಮದಿಂದಿರಿ. ದೇಹಾಭಿಮಾನದಲ್ಲಿ ಬರುವುದರಿಂದ ಒಬ್ಬರು ಮತ್ತೊಬ್ಬರ ಬಲಹೀನತೆಯನ್ನೇ ನೋಡುತ್ತೀರಿ. ಬಾಬಾ ಹೇಳುತ್ತಾರೆ, ನೀವು ನಿಮ್ಮ ಶ್ರೇಷ್ಠ ಪದವಿಯನ್ನ ಪಡೆಯುವ ಪುರುಷಾರ್ಥವನ್ನ ಮಾಡಿರಿ. ನೀವು ತಿಳಿದುಕೊಂಡಿದ್ದೀರಿ, ನಮಗೆ ಬಾಬರವರು ಇಂತಹ ಆಸ್ತಿಯನ್ನ ನೀಡಿ ನಮ್ಮನ್ನ ಸಂಪನ್ನರನ್ನಾಗಿ ಮಾಡಿದ್ದರು. ಈಗ ಪುನಃ ಬಾಬರವರು ಬಂದಿದ್ದಾರೆಂದ ಮೇಲೆ ನಾವೇಕೆ ಅವರ ಮತದಂತೆ ನಡೆದು ಪುನಃ ಪೂರ್ತಿ ಆಸ್ತಿಯನ್ನ ಪಡೆಯಬಾರದು? ನಾವೇ ದೇವತೆಗಳಾಗಿದ್ದೆವು, ತದನಂತರ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆದೆವು. ನೀವು ಮಧುರಾತಿ ಮಧುರ ಮಕ್ಕಳು ಎಷ್ಟೊಂದು ಅಡೋಲರಾಗಿದ್ದೀರಿ. ಯಾವುದೇ ಮತಭೇದವಿರಲಿಲ್ಲ, ಯಾರನ್ನೂ ನಿಂದಿಸುತ್ತಿರಲಿಲ್ಲ. ಈಗ ಒಂದಲ್ಲ ಒಂದು ಬಲಹೀನತೆ ಇದೆ, ಅದೆಲ್ಲವನ್ನ ತೆಗೆದುಹಾಕಬೇಕು. ನಾವೆಲ್ಲರೂ ಸಹೋದರ ಸಹೋದರರಾಗಿದ್ದೇವೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ನಾವು ಸತೋಪ್ರಧಾನರಾಗಬೇಕೆಂಬ ಗುಂಗಿನಲ್ಲಿರಬೇಕು. ಇಂತಹವರು ಈ ರೀತಿ ಇದ್ದಾರೆ, ಇವರು ಹೀಗೆ ಮಾಡುತ್ತಾರೆ, ಈ ಎಲ್ಲ ವಿಚಾರಗಳನ್ನು ಮರೆತು ಬಿಡಬೇಕು. ಬಾಬಾ ಹೇಳುತ್ತಾರೆ, ಇದನ್ನೆಲ್ಲ ಬಿಟ್ಟು ಬಿಡಿ, ತಮ್ಮನ್ನ ತಾವು ಆತ್ಮನೆಂದು ತಿಳಿಯಿರಿ. ಈಗ ಸತೋಪ್ರಧಾನರಾಗಲು ಪುರುಷಾರ್ಥವನ್ನ ಮಾಡಿ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಅವಗುಣಗಳನ್ನು ನೋಡಲಾಗುತ್ತದೆ. ತಮ್ಮನ್ನ ತಾವು ಆತ್ಮನೆಂದು ತಿಳಿದು ಬಾಬಾರವರನ್ನ ನೆನಪು ಮಾಡಿರಿ. ಸಹೋದರ ಸಹೋದರರೆಂದು ನೋಡಿದಾಗ ಗುಣವೇ ಗುಣ ಕಂಡುಬರುತ್ತದೆ. ಸರ್ವರನ್ನ ಗುಣವಂತರನ್ನಾಗಿ ಮಾಡುವ ಪ್ರಯತ್ನ ಮಾಡಿರಿ. ಯಾರಾದರೂ ಉಲ್ಟಾ ಸುಲ್ಟಾ ಏನಾದರೂ ಮಾಡಲಿ, ತಿಳಿದುಕೊಳ್ಳಬಹುದು ಇವರು ತಮೋ ಅಥವಾ ರಜೋಗುಣಿಗಳಾಗಿದ್ದಾರೆ ಎಂದ ಮೇಲೆ ಅವಶ್ಯವಾಗಿ ಅವರ ನಡತೆ ಅಂತಹದೇ ಇರುತ್ತದೆ. ಎಲ್ಲಕ್ಕಿಂತ ಹೆಚ್ಚು ಗುಣ ಬಾಬರವರಲ್ಲಿದೆ. ಆದ್ದರಿಂದ ಬಾಬರವರಿಂದಲೇ ಗುಣವನ್ನ ಗ್ರಹಣ ಮಾಡಿಕೊಳ್ಳಿ. ಬೇರೆಲ್ಲ ವಿಚಾರಗಳನ್ನು ಬಿಟ್ಟು ಬಿಡಿ. ಅವಗುಣಗಳನ್ನು ಬಿಟ್ಟು ಗುಣಧಾರಣೆ ಮಾಡಿಕೊಳ್ಳಿ. ಬಾಬರವರು ಎಷ್ಟೊಂದು ಗುಣವಂತರನ್ನಾಗಿ ಮಾಡುತ್ತಾರೆ. ಹೇಳುತ್ತಾರೆ, ನೀವು ಮಕ್ಕಳು ಸಹ ನನ್ನ ಸಮಾನ ಗುಣವಂತರಾಗಬೇಕು. ಬಾಬರವರು ಸುಖದಾಯಿಯಾಗಿದ್ದಾರೆ. ನಮ್ಮೆಲ್ಲರಿಗಿಂತಲೂ ಹೆಚ್ಚು ಗುಣ ಬಾಬರವರಲ್ಲಿದೆ. ಆದ್ದರಿಂದ ಬಾಬರವರಿಂದಲೇ ಗುಣವನ್ನ ಗ್ರಹಣ ಮಾಡಿಕೊಳ್ಳಿ. ಬೇರೆಲ್ಲ ವಿಚಾರವನ್ನ ಬಿಟ್ಟು ಬಿಡಿ. ಅವಗುಣಗಳನ್ನ ಬಿಟ್ಟು ಗುಣಗಳನ್ನ ಧಾರಣೆ ಮಾಡಿಕೊಳ್ಳಿ. ಬಾಬರವರು ಎಷ್ಟೊಂದು ಗುಣವಂತರನ್ನಾಗಿ ಮಾಡುತ್ತಾರೆ. ಹೇಳುತ್ತಾರೆ, ನೀವು ಮಕ್ಕಳು ಸಹ ನನ್ನ ಸಮಾನ ಗುಣವಂತರಾಗಬೇಕು. ಬಾಬರವರು ಸುಖದಾಯಿಯಾಗಿದ್ದಾರೆ, ನಾವು ಸಹ ಸುಖದಾಯಿಯಾಗಬೇಕು. ಕೇವಲ ಇದೇ ನಶೆ ಇರಬೇಕು, ನಾವು ಸತೋಪ್ರಧಾನರಾಗಬೇಕು. ಬೇರೆ ಯಾವುದೇ ಮಾತುಗಳನ್ನು ಕೇಳಬೇಡಿ ಹಾಗೂ ನಿಂದನೆ ಮಾಡಬೇಡಿ. ಎಲ್ಲರಲ್ಲೂ ಒಂದಲ್ಲ ಒಂದು ಕಾಮನೆಗಳಿವೆ. ಯಾರೂ ತಿಳಿದುಕೊಳ್ಳಲು ಸಾಧ್ಯವಾಗದಂತಹ ಕಾಮನೆಗಳಿರುತ್ತವೆ. ಅನ್ಯರು ತಿಳಿದುಕೊಳ್ಳುತ್ತಾರೆ, ಇವರಲ್ಲಿ ಬಲಹೀನತೆಗಳಿವೆ. ಅವರು ತಮ್ಮನ್ನ ತಾವು ಬಹಳ ಒಳ್ಳೆಯವರೆಂದು ತಿಳಿದುಕೊಳ್ಳುತ್ತಾರೆ. ಆದರೆ ಒಂದಲ್ಲ ಒಂದು ಕಡೆ ಉಲ್ಟಾ ಮಾತುಗಳು ಹೊರಬಂದು ಬಿಡುತ್ತದೆ. ಸತೋಪ್ರಧಾನ ಸ್ಥಿತಿಯಲ್ಲಿ ಈ ವಿಚಾರವೇ ಇರುವುದಿಲ್ಲ.
ಇದು ಬಲಹೀನತೆಯಾಗಿದೆ ಎಂಬುದು ತಿಳಿದುಕೊಳ್ಳದ ಕಾರಣ ತಮ್ಮನ್ನ ತಾವು ಬಹಳ ಒಳ್ಳೆಯವರು, ಮಿಯಾ ಮಿಟ್ಟು ಎಂದು ತಿಳಿದುಕೊಳ್ಳುತ್ತಾರೆ. ಬಾಬಾ ಹೇಳುತ್ತಾರೆ, ಒಳ್ಳೆಯವನು ನಾನೊಬ್ಬನೇ ಆಗಿದ್ದೇನೆ. ನಿಮ್ಮೆಲ್ಲರನ್ನ ಮಧುರರನ್ನಾಗಿ ಮಾಡಲು ಬಂದಿದ್ದೇನೆ. ಎಲ್ಲ ಅವಗುಣಗಳನ್ನೆಲ್ಲ ಬಿಟ್ಟು ಬಿಡಿ. ತಮ್ಮ ನಾಡಿಯನ್ನ ನೋಡಿಕೊಳ್ಳಿ. ನಾವು ಮಧುರಾತಿ ಮಧುರ ಬಾಬರವರನ್ನ ಪ್ರೀತಿಯಿಂದ ಎಷ್ಟು ನೆನಪು ಮಾಡುತ್ತೇವೆ, ಎಷ್ಟು ಸ್ವತಃ ನಾನು ತಿಳಿದುಕೊಂಡಿದ್ದೇನೆ ಹಾಗೂ ಅನ್ಯರಿಗೆ ತಿಳಿಸುತ್ತೇನೆ. ದೇಹಾಭಿಮಾನದಲ್ಲಿ ಬಂದರೆ ಯಾವುದೇ ಲಾಭವಿಲ್ಲ. ಪ್ರಪಂಚ ತಮೋಪ್ರಧಾನವಾಗಿದೆ ಎಂಬ ಮೂಲ ಮಾತನ್ನ ತಿಳಿಸಿಕೊಡಬೇಕಾಗಿದೆ. ಸತೋಪ್ರಧಾನವಾಗಿದ್ದಾಗ ದೇವತೆಗಳ ರಾಜ್ಯವಿತ್ತು. ಈಗ ಎಂಬತ್ನಾಲ್ಕು ಜನ್ಮವನ್ನ ಭೋಗಿಸಿ ತಮೋಪ್ರಧಾನರಾಗಿದ್ದಾರೆ. ಈಗ ಪುನಃ ಸತೋಪ್ರಧಾನರಾಗಬೇಕಾಗಿದೆ. ತಮೋಪ್ರಧಾನವೂ ಸಹ ಭಾರತವಾಸಿಗಳೇ ಆಗಿದ್ದಾರೆ ಹಾಗೂ ಸತೋಪ್ರಧಾನರಾಗಬೇಕಾಗಿದೆ. ಬೇರೆ ಯಾರನ್ನೂ ಸಹ ಸತೋಪ್ರಧಾನರೆಂದು ಹೇಳಲು ಸಾಧ್ಯವಿಲ್ಲ. ಸತ್ಯಯುಗದಲ್ಲಿ ಯಾವುದೇ ಧರ್ಮವಿರುವುದಿಲ್ಲ. ಬಾಬರವರು ಹೇಳುತ್ತಾರೆ, ನೀವು ಅನೇಕ ಬಾರಿ ತಮೋಪ್ರಧಾನರಿಂದ ಸತೋಪ್ರಧಾನರಾಗಿದ್ದೀರಿ. ಈಗ ಪುನಃ ಆಗಿರಿ. ಶ್ರೀಮತದಂತೆ ನಡೆದು ನನ್ನನ್ನು ನೆನಪು ಮಾಡಿರಿ. ಇದೇ ನಶೆಯಲ್ಲಿ ಇರಬೇಕು. ಶಿರದ ಮೇಲೆ ಬಹಳ ಪಾಪದ ಹೊರೆ ಇದೆ. ಬಾಬರವರು ಈಗ ಸುಜಾಗರೂಕರನ್ನಾಗಿ ಮಾಡುತ್ತಾರೆ. ದೇವತೆಗಳ ಮುಂದೆ ಹೋಗಿ ಹೇಳುತ್ತಾರೆ, ನಾವು ವಿಕಾರಿಗಳಾಗಿದ್ದೇವೆ, ಏಕೆಂದರೆ ದೇವತೆಗಳಲ್ಲಿ ಪವಿತ್ರತೆಯ ಆಕರ್ಷಣೆ ಇದೆ. ಆದ್ದರಿಂದ ಅವರ ಸನ್ಮುಖದಲ್ಲಿ ಹೋಗಿ ಹೇಳುತ್ತಾರೆ ಹಾಗೂ ಮನೆಗೆ ಹೋಗಿ ಮರೆತು ಬಿಡುತ್ತಾರೆ. ದೇವತೆಗಳ ಸನ್ಮುಖದಲ್ಲಿ ಹೋದಾಗ ತಮ್ಮ ಮೇಲೆ ತಿರಸ್ಕಾರ ಉಂಟಾಗುತ್ತದೆ. ಮನೆಗೆ ಹೋದಾಗ ಯಾವುದೇ ತಿರಸ್ಕಾರವಿರುವುದಿಲ್ಲ. ಇವರನ್ನ ಈ ರೀತಿ ತಯಾರಿಸುವವರು ಯಾರು ಎಂದು ವಿಚಾರವನ್ನು ಸಹ ಮಾಡುವುದಿಲ್ಲ. ಈಗ ಬಾಬಾ ಹೇಳುತ್ತಾರೆ, ದೇವತೆಗಳಾಗಬೇಕಿದ್ದರೆ ಈ ವಿದ್ಯೆಯನ್ನು ಅವಶ್ಯವಾಗಿ ಓದಿ ಶ್ರೀಮತದಂತೆ ನಡೆಯಬೇಕು. ಮೊದಮೊದಲಿಗೆ ಬಾಬರವರು ಹೇಳುತ್ತಾರೆ, ತಮ್ಮನ್ನ ಸತೋಪ್ರಧಾನರನ್ನಾಗಿ ಮಾಡಿಕೊಳ್ಳಬೇಕು. ಆದ್ದರಿಂದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ಬೇರೆ ಯಾವುದೇ ವಿಚಾರವನ್ನ ಅಲ್ಲಿಂದ ಇಲ್ಲಿಗೆ ಮಾಡಬೇಡಿ. ನಾವು ಈ ರೀತಿ ಆಗಬೇಕೆಂದು ತಮ್ಮದೇ ನಶೆಯಲ್ಲಿರಿ. ಬಾಬಾ ಹೇಳುತ್ತಾರೆ, ನೀವೇ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ. ತದನಂತರ ಎಲ್ಲಿಗೆ ಹೋದಿರಿ? ಇದಕ್ಕೆ ಎಂಬತ್ನಾಲ್ಕು ಜನ್ಮಗಳ ಕಥೆಯನ್ನ ಬರೆಯಲಾಗಿದೆ. ಬಾಬರವರಿಂದ ಆಸ್ತಿಯನ್ನ ಪಡೆಯಬೇಕು, ಬುದ್ಧಿಯಲ್ಲಿ ಬರಬೇಕು. ನಿಂದನೆ ಸ್ತುತಿಯನ್ನಂತೂ ಮಾಡುತ್ತಲೇ ಇರುತ್ತಾರೆ. ವಾಸ್ತವದಲ್ಲಿ ಸ್ತುತಿಯಂತೂ ಇರುವುದೇ ಇಲ್ಲ, ನಿಂದನೆಯೇ ಇದೆ. ಒಂದು ಕಡೆ ಯಾರನ್ನ ಸ್ತುತಿಸುತ್ತಾರೆ ಅವರನ್ನೇ ಇನ್ನೊಂದು ಕಡೆ ನಿಂದನೆಯನ್ನೂ ಮಾಡುತ್ತಾರೆ. ಏಕೆಂದರೆ ತಿಳುವಳಿಕೆ ಇಲ್ಲ. ಒಂದು ಕಡೆ ಬಾಬರವರ ಮಹಿಮೆ ಮಾಡುತ್ತಾರೆ, ಇನ್ನೊಂದು ಕಡೆ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ಕಲ್ಲು ಮುಳ್ಳಲ್ಲಿ ಪರಮಾತ್ಮನಿದ್ದಾನೆ ಎಂದು ಹೇಳುವುದರಿಂದ ಪರಮಾತ್ಮನಿಂದ ಬೇಮುಖರಾಗಿದ್ದಾರೆ. ವಿನಾಶಕಾಲೇ ವಿಪರೀತ ಬುದ್ಧಿ ವಿನಶ್ಯಂತಿ, ವಿನಾಶಕಾಲೇ ಪ್ರೀತಿ ಬುದ್ಧಿ ಸನ್ಮುಖ ಬುದ್ಧಿ ವಿಜಯಂತಿ.
ಎಷ್ಟು ಸಾಧ್ಯ ಅಷ್ಟು ಪ್ರಯತ್ನಪಟ್ಟು ಬಾಬರವರ ನೆನಪನ್ನ ಮಾಡಬೇಕು. ಮೊದಲೆಲ್ಲ ನೆನಪು ಮಾಡಿದ್ದೀರಿ, ಆದರೆ ಅದು ವ್ಯಭಿಚಾರಿ ನೆನಪಾಗಿತ್ತು. ಬಹಳಷ್ಟು ಜನರ ನೆನಪು ಮಾಡುತ್ತಿದ್ದೀರಿ. ಈಗ ಬಾಬರವರು ಹೇಳಿದ್ದಾರೆ, ಅವ್ಯಭಿಚಾರಿ ನೆನಪನ್ನ ಮಾಡಿ, ಕೇವಲ ಮಾಮೇಕಂ ನೆನಪು ಮಾಡಿ. ಭಕ್ತಿ ಮಾರ್ಗದಲ್ಲಿ ಅನೇಕ ಚಿತ್ರಗಳಿವೆ, ಅವುಗಳನ್ನೇ ನೀವು ನೆನಪು ಮಾಡುತ್ತಾ ಬಂದಿದ್ದೀರಿ. ಈಗ ಪುನಃ ಸತೋಪ್ರಧಾನರಾಗಬೇಕಾಗಿದೆ. ನೆನಪು ಮಾಡಲು ಅಲ್ಲಿ ಭಕ್ತಿ ಮಾರ್ಗವು ಇರುವುದೇ ಇಲ್ಲ. ಸತ್ಯಯುಗದಲ್ಲಿ ಭಕ್ತಿ ಮಾರ್ಗವು ಇರುವುದೇ ಇಲ್ಲ. ಬಾಬರವರು ಹೇಳುತ್ತಾರೆ, ನಾವು ಸತೋಪ್ರಧಾನರು ಹೇಗೆ ಆಗಬೇಕು ಎಂದು ನಶೆ ಇರಬೇಕು. ಈ ಸೃಷ್ಟಿಚಕ್ರ ಹೇಗೆ ಸುತ್ತುತ್ತದೆ ಎಂಬ ಜ್ಞಾನ ನಿಮಗೆ ಸಿಕ್ಕಿದೆ. ಇದಂತೂ ಸಹಜವಾಗಿದೆ. ಒಳ್ಳೆಯದು. ಕೆಲವರಿಗೆ ಬಾಯಿಂದ ತಿಳಿಸಿ ಹೇಳಲು ಬಾರದೇ ಇರಬಹುದು, ಆದರೆ ಬುದ್ಧಿಯಲ್ಲಿ ಅವಶ್ಯವಾಗಿ ವಿಚಾರ ಬರುತ್ತದೆ, ನಾವು ಸತೋಪ್ರಧಾನರಿಂದ ತಮೋಪ್ರಧಾನರು ಹೇಗಾಗಿದ್ದೇವೆ. ಈಗ ಪುನಃ ಸತೋಪ್ರಧಾನರು ಅವಶ್ಯವಾಗಿ ಆಗಬೇಕಾಗಿದೆ. ಒಂದು ವೇಳೆ ಯಾರಿಗಾದರೂ ಹೇಳಲು ಬರುವುದಿಲ್ಲವೆಂದರೆ ಹೇಳುತ್ತಾರೆ, ತಮ್ಮ ಅದೃಷ್ಟ ಹಾಗೂ ವಿಧಿ ಸಹ ಹಾಗೇ ಇದೆ. ಬಾಬರವರು ಬಹಳ ಸಹಜ ಉಪಾಯವನ್ನ ಹೇಳಿದ್ದಾರೆ. ಬ್ಯಾಡ್ಜ್ನ ಮೇಲೆ ಸಹ ತಿಳಿಸುವುದು ಸಹಜವಾಗಿದೆ. ಇವರಾಗಿದ್ದಾರೆ ಬೇಹದಿನ ತಂದೆ, ಇವರಿಂದಲೇ ಆಸ್ತಿ ಸಿಗುತ್ತದೆ. ಬಾಬರವರು ಅವಶ್ಯವಾಗಿ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಇಲ್ಲಿಯೇ ಸ್ಥಾಪಿಸುತ್ತಾರೆ. ಶಿವ ಜಯಂತಿ ಎಂದರೆ ಸ್ವರ್ಗದ ಜಯಂತಿ ಎಂದರ್ಥ. ಸ್ವರ್ಗದಲ್ಲಿ ದೇವಿ ದೇವತೆಗಳಿರುತ್ತಾರೆ. ಅವರು ಹೇಗೆ ತಯಾರಾದರು? ಅವರು ಈ ಸಂಗಮಯುಗದಲ್ಲಿ ವಿದ್ಯಾಭ್ಯಾಸದಿಂದಲೇ ಆ ರೀತಿ ತಯಾರಾಗಿದ್ದಾರೆ. ನೀವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ, ನಂತರ ಅನ್ಯರಿಗೂ ತಿಳುವಳಿಕೆಯನ್ನು ನೀಡಬೇಕಾಗಿದೆ. ನಿಮ್ಮದು ಸಹಜ ಜ್ಞಾನ, ಸಹಜ ಯೋಗ ಹಾಗೂ ಸಹಜ ಆಸ್ತಿಯಾಗಿದೆ. ಆದರೆ ಇಲ್ಲಿ ಕೆಲವರು ಬಿಡುಗಾಸಿನಷ್ಟು ಆಸ್ತಿಯನ್ನು ಪಡೆಯುವವರೂ ಇದ್ದಾರೆ ಹಾಗೂ ಪದುಮದಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುವವರು ಸಹ ಇದ್ದಾರೆ. ವಿದ್ಯೆಯೇ ಇವೆಲ್ಲದರ ಆಧಾರವಾಗಿದೆ. ನೆನಪಿನ ಯಾತ್ರೆಯಲ್ಲಿ ಬೇರೆಲ್ಲ ವಿಚಾರಗಳನ್ನು ಮರೆಯಿರಿ. ಇವರು ಹೀಗೆ, ಇವರು ಹಾಗೆ, ಇದರಲ್ಲಿ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಗುರಿ ಬಹಳ ಉನ್ನತವಾಗಿದೆ. ಸತೋಪ್ರಧಾನರಾಗುವುದರಲ್ಲಿಯೇ ಮಾಯೆಯು ವಿಘ್ನ ಹಾಕುತ್ತದೆ. ವಿದ್ಯೆಯಲ್ಲಿ ವಿಘ್ನವಿರುವುದಿಲ್ಲ. ಬಾಬರವರು ಹೇಳುತ್ತಾರೆ, ತಮ್ಮನ್ನು ತಾವೇ ನೋಡಿಕೊಳ್ಳಿರಿ, ನಮಗೆ ಎಷ್ಟು ಪ್ರೀತಿ ಇದೆ ಎಂದು. ಬಾಬರವರೊಂದಿಗೆ ತಲ್ಲೀನರಾಗುವಷ್ಟು ಪ್ರೀತಿ ಇರಬೇಕು. ಕಲಿಸಿಕೊಡುವವರು ಬಾಪ್ದಾದರವರಾಗಿದ್ದಾರೆ. ಇವರ ಆತ್ಮವು ಕಲಿಸುವುದಿಲ್ಲ, ಅಂದರೆ ಬ್ರಹ್ಮರವರ ಆತ್ಮವು ಕಲಿಸುವುದಿಲ್ಲ, ಕಲಿಯುವಂತಹದ್ದಾಗಿದೆ. ಬಾಬರವರು ನಮ್ಮನ್ನ ಈಗ ಎಷ್ಟೊಂದು ತಿಳುವಳಿಕೆ ಉಳ್ಳವರನ್ನಾಗಿ ಮಾಡುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ನೀವಾಗಿದ್ದೀರಿ, ಆದರೆ ಮನುಷ್ಯ ಸೃಷ್ಟಿಯಲ್ಲಿ ನೀವು ನಮ್ಮನ್ನ ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೀರಿ. ಈ ರೀತಿಯಾಗಿ ಅಂತರಾಳದಿಂದ ಬಾಬರವರ ಮಹಿಮೆಯನ್ನ ಮಾಡಬೇಕು.
ಬಾಬಾ, ನೀವೆಷ್ಟು ಚಮತ್ಕಾರ ಮಾಡುತ್ತೀರಿ. ಬಾಬಾ ಹೇಳುತ್ತಾರೆ, ಮಕ್ಕಳೇ, ಖುಷಿಯಿಂದ ನೀವು ಪುನಃ ನಿಮ್ಮ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳಿರಿ ಹಾಗೂ ಮಾಮೇಕಂ ನೆನಪು ಮಾಡಿರಿ. ತಮ್ಮೊಂದಿಗೆ ತಾವೇ ಕೇಳಿಕೊಳ್ಳಿರಿ, ನಾವು ಬಾಬರವರನ್ನ ಎಷ್ಟು ನೆನಪು ಮಾಡುತ್ತೇವೆ. ಹೇಳಲಾಗುತ್ತದೆ, ಖುಷಿಗಿಂತ ಔಷಧಿ ಬೇರೊಂದಿಲ್ಲ. ಬಾಬರವರೊಂದಿಗೆ ಮಿಲನ ಮಾಡುವ ಖುಷಿ ಇದೆ, ಆದರೆ ಇಷ್ಟೊಂದು ಖುಷಿ ಮಕ್ಕಳ ಅಂತರಾಳದಲ್ಲಿ ಇರುವುದಿಲ್ಲ. ಇಲ್ಲವಾದರೆ ಬಹಳ ಖುಷಿಯಿಂದ ಇರಬೇಕಿತ್ತು. ವಿವೇಕ ಹೇಳುತ್ತದೆ, ಈ ವಿದ್ಯೆಯಿಂದ ನಾವು ರಾಜರಾಗುತ್ತಿದ್ದೇವೆ. ಬೇಹದಿನ ತಂದೆಗೆ ನಾವು ಮಕ್ಕಳಾಗಿದ್ದೇವೆ. ಸುಪ್ರೀಂ ಬಾಬರವರು ನಮಗೆ ಓದಿಸುತ್ತಿದ್ದಾರೆ. ಬಾಬರವರು ಎಷ್ಟು ದಯಾಹೃದಯಿಯಾಗಿದ್ದಾರೆ. ಹೇಗೆ ಕುಳಿತು ನೀವು ಮಕ್ಕಳಿಗೆ ಹೊಸ ಹೊಸ ವಿಚಾರಗಳನ್ನು ತಿಳಿಸಿಕೊಡುತ್ತಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಬಹಳ ಹೊಸ ಹೊಸ ಮಾತುಗಳಿವೆ. ಇವು ಯಾರ ಬುದ್ಧಿಯಲ್ಲಿಯೂ ಇಲ್ಲವಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ದೇಹಿ ಅಭಿಮಾನಿ ಸ್ಥಿತಿಯನ್ನು ಧಾರಣೆ ಮಾಡಿಕೊಂಡು ಸುಖದಾಯಿಯಾಗಬೇಕು. ಯಾರದ್ದೇ ಬಲಹೀನತೆಯನ್ನು ನೋಡಬಾರದು. ಪರಸ್ಪರದಲ್ಲಿ ಬಹಳ ಬಹಳ ಪ್ರೀತಿಯಿಂದ ಇರಬೇಕು. ಮತಭೇದದಲ್ಲಿ ಬರಬಾರದು. ಸೆಕೆಂಡ್ ಪಾಯಿಂಟ್, ಬೇರೆಲ್ಲ ವಿಚಾರಗಳನ್ನು ಮರೆತು ಒಬ್ಬ ತಂದೆಯಿಂದ ಗುಣಗಳ ಗ್ರಹಣ ಮಾಡಿಕೊಳ್ಳಬೇಕು. ಸತೋ ಪ್ರಧಾನರಾಗುವ ಚಿಂತನೆಯಲ್ಲಿರಬೇಕು. ಯಾರದೇ ಮಾತುಗಳನ್ನು ಕೇಳಿಸಿಕೊಳ್ಳಬಾರದು, ನಿಂದಿಸಬಾರದು, ತಾನೇ ಬುದ್ಧಿವಂತನೆಂದು ತಿಳಿದುಕೊಳ್ಳಬಾರದು. ಇಂದಿನ ವರದಾನ, ಸಮಯ ಪ್ರಮಾಣ ಸ್ವಯಂವನ್ನು ಚೆಕ್ ಮಾಡಿಕೊಂಡು ಚೇಂಜ್ ಆಗುವಂತಹ ಸದಾ ವಿಜಯಿ ಶ್ರೇಷ್ಠ ಆತ್ಮಭವ. ವರದಾನದ ವಿಶ್ಲೇಷಣೆ, ಯಾರು ಸತ್ಯ ರಾಜಯೋಗಿಗಳಾಗಿದ್ದಾರೆ ಅವರು ಎಂದೂ ಯಾವುದೇ ಪರಿಸ್ಥಿತಿಯಲ್ಲಿ ವಿಚಲಿತರಾಗಲು ಸಾಧ್ಯವಿಲ್ಲ. ಆದ್ದರಿಂದ ತಮ್ಮನ್ನ ಸಮಯ ಪ್ರಮಾಣ ಇದೇ ರೀತಿಯಲ್ಲಿ ಚೆಕ್ ಮಾಡಿಕೊಳ್ಳಿ ಮತ್ತು ಚೇಂಜ್ ಆಗಿ. ಏಕೆಂದರೆ ಸಮಯ ಪ್ರಮಾಣ ಕರ್ತವ್ಯ ಮಾಡುವವರೇ ಸದಾ ವಿಜಯಿಗಳಾಗುತ್ತಾರೆ. ಆದ್ದರಿಂದ ಸದಾ ವಿಜಯಿ ಶ್ರೇಷ್ಠ ಆತ್ಮ ಆಗಿ ತೀವ್ರ ಪುರುಷಾರ್ಥದ ಮೂಲಕ ನಂಬರ್ ಒನ್ನಲ್ಲಿ ಬಂದು ಬಿಡಿ. ಇಂದಿನ ಸ್ಲೋಗನ್, ಮನಸ್ಸು ಬುದ್ಧಿಯನ್ನು ನಿಯಂತ್ರಣ ಮಾಡುವ ಅಭ್ಯಾಸವಿದ್ದಾಗ ಸೆಕೆಂಡ್ನಲ್ಲಿ ವಿದೇಹಿಗಳಾಗಲು ಸಾಧ್ಯ. ಓಂ ಶಾಂತಿ.